ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗುವವರಿಗೆ ಶಾಕ್. ಖಾಸಗಿ ಬಸ್ ಮಾಲೀಕರಿಂದ ಬೇಕಾಬಿಟ್ಟಿ ದರ ಹೆಚ್ಚಳ. ಮೂರು ಪಟ್ಟು ದರ ಏರಿಕೆ ಮಾಡಿ ಜನರ ಸುಲಿಗೆ. ಈ ಬಾರಿ ಯುಗಾದಿ ಮತ್ತು ರಂಜಾನ್ ಹಬ್ಬಗಳು ಒಟ್ಟೊಟ್ಟಿಗೆ ಬಂದಿವೆ. ಮಾರ್ಚ್ ಮೂವತ್ತಕ್ಕೆ ಯುಗಾದಿ ಹಬ್ಬವಿದ್ದು, ಮಾರ್ಚ್ ಮೂವತ್ತೊಂದರಂದು ರಂಜಾನ್ ರಜೆ ಇದೆ. ಏಪ್ರಿಲ್ ಒಂದರ ಮಂಗಳವಾರ ಹೊಸತಡ್ಕು ಹಬ್ಬ. ಸಾಲು ಸಾಲು ರಜೆ ಹಿನ್ನೆಲೆ ಬೆಂಗಳೂರು ಮಂದಿ ಊರುಗಳಿಗೆ ತೆರಳಲು ಬ್ಯಾಗ್ ಪ್ಯಾಕ್ ಮಾಡಿ ಸಜ್ಜಾಗಿದ್ದಾರೆ. ಆದರೆ ಪ್ರತಿ ಹಬ್ಬದ ಸಮಯದಲ್ಲೂ ಬೇಕಾಬಿಟ್ಟಿಯಾಗಿ ದರ ಏರಿಕೆ ಮಾಡಿ ಜನರ ಸುಲಿಗೆಗಿಳಿಯುವ ಖಾಸಗಿ ಬಸ್ ಮಾಲೀಕರು ಈ ಬಾರಿಯೂ ತಮ್ಮ ಚಾಳಿ ಮುಂದುವರಿಸಿದ್ದಾರೆ. ಮಾಮೂಲಿಗಿಂತ ದುಪ್ಪಟ್ಟು ಮೂರು ಪಟ್ಟು ಟಿಕೆಟ್ ದರ ಹೆಚ್ಚಿಸಿ ಊರಿಗೆ ತೆರಳಲು ಮುಂದಾಗಿದ್ದ ಜನರಿಗೆ ಶಾಕ್ ನೀಡಿದ್ದಾರೆ. ಬೆಂಗಳೂರಿನಿಂದ ದಾವಣಗೆರೆಗೆ ಸದ್ಯ ನಾನೂರ ಐವತ್ತರಿಂದ ಸಾವಿರದ ಮುನ್ನೂರು ರೂಪಾಯಿ ದರವಿದ್ದು, ಹಬ್ಬದ ವೇಳೆ ಏಳ್ನೂರ ಐವತ್ತರಿಂದ ಐದು ಸಾವಿರದ ಐನೂರು ರೂಪಾಯಿಗೆ ಟಿಕೆಟ್ ಮಾರಾಟ ಮಾಡಲಾಗ್ತಿದೆ. ಬೆಂಗಳೂರಿನಿಂದ ಧಾರವಾಡಕ್ಕೆ ಪ್ರಸ್ತುತ ಆರ್ನೂರರಿಂದ ಸಾವಿರದ ನೂರು ರೂಪಾಯಿ ದರವಿದ್ದು, ಹಬ್ಬದ ಸಮಯಕ್ಕೆ ಸಾವಿರದ ಅರವತ್ತೊಂಬತ್ತರಿಂದ ಐದು ಸಾವಿರದ ಐನೂರರವರೆಗೆ ಟಿಕೆಟ್ ಬೆಲೆ ಹೆಚ್ಚಿಸಲಾಗಿದೆ. ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಸದ್ಯ ನಾನೂರ ಎಪ್ಪತ್ತೈದರಿಂದ ಸಾವಿರದ ನೂರು ರೂಪಾಯಿ ಟಿಕೆಟ್ ದರವಿದ್ದು, ಹಬ್ಬದ ವೇಳೆ ಪ್ರಯಾಣಕ್ಕೆ ಸಾವಿರದ ಇನ್ನೂರರಿಂದ ನಾಲ್ಕು ಸಾವಿರದ ಇನ್ನೂರ ರೂಪಾಯಿವರೆಗೂ ಪಾವತಿಸಬೇಕಿದೆ. ಬೆಂಗಳೂರಿನಿಂದ ಬೆಳಗಾವಿಗೆ ಪ್ರಸ್ತುತ ಮುನ್ನೂರ ಎಂಬತ್ತೊಂಬತ್ತರಿಂದ ಸಾವಿರದ ಇನ್ನೂರು ರೂಪಾಯಿ ಇದ್ದು, ಹಬ್ಬದ ವೇಳೆ ಸಾವಿರದ ನೂರ ಇಪ್ಪತ್ತೊಂಬತ್ತರಿಂದ ಐದು ಸಾವಿರದ ಐನೂರರವರೆಗೆ ಟಿಕೆಟ್ಗಳನ್ನು ಮಾರಾಟ ಮಾಡಲಾಗ್ತಿದೆ. ಬೆಂಗಳೂರಿನಿಂದ ಮಂಗಳೂರಿಗೆ ಪ್ರಸ್ತುತ ಆರುನೂರ ಐವತ್ತರಿಂದ ಸಾವಿರದ ಮುನ್ನೂರು ರೂಪಾಯಿ ದರವಿದ್ದು, ಹಬ್ಬದ ವೇಳೆ ಪ್ರಯಾಣಿಸಬೇಕಂದ್ರೆ ಸಾವಿರದ ಇನ್ನೂರರಿಂದ ನಾಲ್ಕು ಸಾವಿರದ ಐನೂರು ರೂಪಾಯಿ ಖರ್ಚಾಗಲಿದೆ. ಖಾಸಗಿ ಬಸ್ಗಳ ಸುಲಿಗೆಗೆ ಆರ್ಟಿಒ ಅಧಿಕಾರಿಗಳಿಂದ ಸಾಥ್. ಹಬ್ಬದ ಸಮಯದಲ್ಲಿ ಖಾಸಗಿ ಬಸ್ ಮಾಲೀಕರಿಂದ ಜನರ ಸುಲಿಗೆಗೆ ಆರ್ಟಿಒ ಅಧಿಕಾರಿಗಳೇ ಸಾಥ್ ನೀಡಿದ್ರ ಅನ್ನೋ ಸಂಶಯ ಮೂಡಿದೆ. ಪ್ರತಿ ಬಾರಿ ಹಬ್ಬ ಹರಿದಿನ ಬಂದಾಗ್ಲೂ ಬೇಕಾಬಿಟ್ಟಿ ಟಿಕೆಟ್ ದರ ಏರಿಕೆ ಮಾಡಿದ್ರೆ ಕ್ರಮ ಜರುಗಿಸೋದಾಗಿ ಅಧಿಕಾರಿಗಳು ಎಚ್ಚರಿಕೆ ನೀಡ್ತಾರೆ. ಆದ್ರೆ ಅಧಿಕಾರಿಗಳ ಶೂರತ್ವ ಕೇವಲ ಮಾತಿಗೆ ಸೀಮಿತವಾಗಿರುತ್ತೆ ಹೊರತು ಅಸಲಿಗೆ ಯಾವುದೇ ಕ್ರಮಗಳನ್ನ ಕೈಗೊಂಡಿರೋದಿಲ್ಲ. ಹೀಗಾಗಿ ಅಧಿಕಾರಿಗಳ ಸಹಯೋಗದಿಂದಲೇ ಖಾಸಗಿ ಬಸ್ಗಳ ಸುಲಿಗೆ ಅವ್ಯಾಹತವಾಗಿ ನಡೀತಿದ್ಯಾ ಅನ್ನೋ ಅನುಮಾನ ದಟ್ಟವಾಗಿದೆ.
ಅವ್ರೇನಾದರೂ ತೀರಾ ಸಾರ್ವಜನಿಕರಿಗೆ ಸಾವಿರ ಇರೋ ಕಡೆ ಎರಡು ಸಾವಿರ ಮೂರು ಸಾವಿರ ಮಾಡಿದ್ರೆ ಖಂಡಿತ ವಾಹನಗಳ ಮೇಲೆ ಈಗಾಗಲೇ ಕ್ರಮ ಸುಮಾರಷ್ಟು ಮಾಡಿದ್ದೇವೆ, ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳುತ್ತೇವೆ. ಮತ್ತು ಈ ವಾಹನಗಳ ಮೇಲೆ ಹೆಚ್ಚಿನ ದಂಡ ಹಾಕಲಿಕ್ಕೆ ಸರ್ಕಾರ ಎಲ್ಲ ಪ್ರಯತ್ನ ಮಾಡ್ತದೆ.
ಬದುಕು ಕಟ್ಟಿಕೊಳ್ಳಲು ದೂರ ದೂರುಗಳಿಂದ ಬಂದು ಬೆಂಗಳೂರಿನಲ್ಲಿ ದುಡಿಮೆ ಮಾಡೋ ಲಕ್ಷಾಂತರ ಜನರಲ್ಲಿ ಹಬ್ಬಗಳು ಬರ್ತಿದ್ದಂತೆ ಊರಿಗೆ ತೆರಳುವ ಸಂಭ್ರಮ ಮನೆ ಮಾಡುತ್ತೆ. ಆದರೆ ಈ ಪರಿಸ್ಥಿತಿಯನ್ನೇ ತಮ್ಮ ಲಾಭಕ್ಕೆ ಬಳಸಿಕೊಳ್ಳುವ ಖಾಸಗಿ ಬಸ್ ಮಾಲೀಕರು ಜನರ ಜೇಬಿಗೆ ಕತ್ತರಿ ಹಾಕ್ತಿದ್ದು, ಸಾರಿಗೆ ಇಲಾಖೆ ಕೇವಲ ಎಚ್ಚರಿಕೆ ಮಾತಾಡೋ ಬದಲು ರಸ್ತೆಗಿಳಿದು ಕ್ರಮ ತೆಗೆದುಕೊಳ್ಳಬೇಕಿದೆ. Vidyashree, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.